ಸಾಮಾನ್ಯ ವ್ಯಕ್ತಿ ಅಲ್ಲ, 3-4 ಬಾರಿ ಶಾಸಕರಾಗಿ 3 ಬಾರಿ ಮಂತ್ರಿಗಳಾಗಿ ಈ ಜಿಲ್ಲೆಯಲ್ಲಿ ಅವ್ರದ್ದೇ ಆದ ಒಂದು ಛಾಪಿದೆ, ಅವರೇ ಆದ ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ. ಬಟ್ ಇವರು ಫಸ್ಟ್ ಬಾರಿ ಶಾಸಕರಾಗಿ ನೇರವಾಗಿ ಈ ಥರ ಮಾತಾಡೋದು ತಪ್ಪು ಅಂತ ನಾವು ಹೇಳಿದ್ದೀವಿ. ಅದನ್ನು ನಾವು ನಮ್ಮ ಹೈಕಮಾಂಡ್ ಗಮನಕ್ಕೂ ತಂದಿದ್ದೇವೆ, ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದಿದ್ದೇವೆ. ಅವ್ರನ್ನ ಕರೆಸಿ ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಬಟ್ ಬಸವರಾಜ್ ಅವರು ಈ ಥರ ಒಬ್ಬ ಸಚಿವರ ಬಗ್ಗೆ ಮಾತಾಡ್ತಕ್ಕಂಥದ್ದು ತಪ್ಪು ಅಂತ ಓಪನ್ ಮಾತ್ರ ತಪ್ಪು.
ರಾಜ್ಯಾಧ್ಯಕ್ಷ ಬೆಂಬಲ ಇದೆ ಅಂತಾನೆ ಆ ಥರ ಮಾತಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ರಾಜ್ಯ ಸುಮ್ಕೆ ಅವೆಲ್ಲ ಸುಳ್ಳು ಸುದ್ದಿ.
ಸರ್, ಅವ್ರು ಲೆಟರ್ನೇ ಬರ್ದಿದ್ದೀನಿ ಅಂತ ಹೇಳಿದಾರೆ ಸರ್.
ಸರ್, ನಿಮ್ಗೆ ಅನ್ನಿಸ್ದಂಗೆ ಏನಾದ್ರು ಹೊಂದಾಣಿಕೆ ಪಾಲಿಟಿಕ್ಸ್ ಆಗಿದೆ ಸರ್?
ಲೆಟರ್ನೇ ಕೊಟ್ಟಿದ್ದೀರಾ?
ಯಾವ ಹೊಂದಾಣಿಕೆ ಪೊಲಿಟಿಷನ್ ಇಲ್ಲ. ಈ ಸುಮ್ಕೆ ಅವ್ರು ಏನಾರು ಅವರು ಇದಕ್ಕೆ ಏನಾರು ಹೇಳಿದ್ದಾರೆ, ಯಾವುದೇ ಹೊಂದಾಣಿಕೆ ಇಲ್ಲ. ನೀವು ಭಾಳಷ್ಟು ಸರಿ ಮಲ್ಲಿಕಾರ್ಜುನ ಅವರು ತಮ್ಮ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ, ನಮ್ಮ ಜೀವ ಇರೋವರೆಗೂ ನಾವು ಹೊಂದಾಣಿಕೆ ರಾಜಕೀಯವನ್ನು ಮಾಡಲ್ಲ, ಮಾಡಿದರೆ ನೇರವಾಗಿ ರಾಜಕೀಯ ಮಾಡ್ತೀವಿ, ಇಲ್ಲಾಂದ್ರೆ ನಮ್ಮ ಮನೆಗೆ ಇರ್ತೀವಿ. ನಾವು ಜನಗಳು, ನಾವು ಅಧಿಕಾರ ಇಲ್ಲದ್ರೂ ಕೆಲಸ ಮಾಡ್ತೇವೆ, ಅಧಿಕಾರ ಇದ್ದರೂ ಕೆಲಸ ಮಾಡ್ತೀವಿ.
ಸರ್, ಲೆಟ್ರಲ್ಲಿ
ಸಾರ್ವಜನಿಕ ಅಲ್ಲಿ ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರೆ DC ಬ್ಯಾಂಕಲ್ಲಿ. ಅಲ್ಲಿ ಅದೇ ಅದೊಂದು ಕಮಿಟಿ ಬಾಡಿ ಇದೆ. ಆ ಬಾಡಿಯಲ್ಲಿ ಯಾರು ಕಳಿಸ್ಬೇಕು ಯಾರು ಕಳಿಸ್ಬಾರ್ದು ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
ಗೌಡ್ರು ಅವ್ರ ಕಡೆ ಇದ್ದಾರೆ, ಗೌಡ್ರು.
ಯಾರು ಶಾಂತಗೌಡರು ಇಲ್ಲ, ಅವ್ರು ಯಾರ ಕಡೆಗಿಲ್ಲ. ಇವರು ಯಾಕೆ ಅವ್ರು ಶಾಂತಗೌಡರು ಹೆಸರು ಹೇಳ್ಕೊಂಡ್ರು ಗೊತ್ತಿಲ್ಲ.
ಅಲ್ಲಿ ಬ್ಯಾಟಿಂಗ್ ಮಾಡೋದ್ರೆ ಅವರು ಬರಲಿ ಅಂತ ಇರ್ಬೇಕು.
ಎಲ್ಲ
ಶಾಂತನಗೌಡ
ಏನು ಹೇಳ್ಬೋದು?
ಇವ್ರು ಯಾರು?
ಸರ್, ಹೊಸ ಕ್ಷೇತ್ರ MLA ಸುಮ್ಮನಿದ್ದಾರೆ, ಅವ್ರ
ಚೇರ್ ತಗ, ಚೇರ್.
ಹಾಂ,
ಮಗನೂ ಸುಮ್ಮನಿದ್ದಾರೆ, ನೀವೆಲ್ಲೂ ಅದು ಅಪೋಸೆ ಮಾಡ್ತಿಲ್ಲ ಅಂದಾಗ.
ಎಲ್ಲ ಉತ್ತರ ಕೊಟ್ಟಿದ್ದಾರೆ.
ಇಲ್ಲ, ಇದು ಆಪೋಸ್ ಮಾಡೋಕೆ ಏನಾಗಿದೆ ಅಂದರೆ, ಈಗ ನಮ್ಮ ಪಕ್ಷದ ಶಾಸಕರಾಗಿದ್ದು ನಾವು ಆಪೋಸ್ ಮಾಡಿ ಒಂದೊಂದು ಇದು ಮಾಡೋಕ್ಕಾಗಲ್ಲ. ಅದನ್ನು ನಾವು ಯಾರು ಗಮನಕ್ಕೆ ತರಬೇಕು ಆ ಗಮನಕ್ಕೆ ತಂದೀವಿ. ಹೈಕಮಾಂಡ್ನವ್ರು ಅವ್ರ ಮ್ಯಾಗೆ ಏನು ಕ್ರಮ ತಗೊಬೇಕು ಅದು ತೊಗೊಳ್ತಾರೆ. ಅಧ್ಯಕ್ಷ ಗಮನಕ್ಕೆ ತಂದೀವಿ ಸರ್, ಅಧ್ಯಕ್ಷ ಗಮನಕ್ಕೆ ತಂದೀವಿ ಸರ್. ಅಧ್ಯಕ್ಷರು ಓರಲ್ಲ ಮಾತಾಡಿದ್ದೀವಿ, ಲೆಟರ್ ಇಲ್ಲ, ಓರಲಾಗಿ ಮಾತಾಡಿ ಹೇಳಿದ್ದೀವಿ. ಈ ಥರ ನೇರವಾಗಿ ಮಾತಾಡೋದು ತಪ್ಪು ಒಬ್ಬ ಸಚಿವರ ಮ್ಯಾಗೆ. ಅದು ಏನೇ ಇದ್ದರೂ ನಾವು ಬಂದು ನಿಮ್ಮ ಹತ್ರ ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ ಒಳಗಡೆ ಕೂತು ಮಾತಾಡಬೇಕು. ಈ ಥರ ಪಬ್ಲಿಕ್ ಮಾತಾಡೋದನ್ನ ಕಡಿವಾಣ ಹಾಕ್ಬೇಕಂತ ಅಧ್ಯಕ್ಷ ಗಮನ.
ಈಗಿನ ಅಧ್ಯಕ್ಷರು ಮುಂದೆ CM ಆದ್ರೆ ಇವರು ಸಚಿವರು ಲಿಸ್ಟಲ್ಲಿ ಇದ್ದಾರೆ ಅಂತ ಈಗ.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಬಿಡಿ ಸರ್. ಅಲ್ಲ, ಸಾಮರ್ಥ್ಯ ಈಗ ಭಾಳಷ್ಟು ಜನ ಸೀನಿಯರ್ MLAಗಳು ಇದ್ದರು. ಮಲ್ಲಿಕಾರ್ಜುನ್ ಅವ್ರಿಗೆ ಯಾಕೆ ಮಿನಿಸ್ಟರ್, ಇವರಿಗೆ ಸಾಮರ್ಥ್ಯ ಇದೆ, ಡಿಸ್ಟ್ರಿಕ್ಟ್ ಲೀಡ್ ಮಾಡ್ತಕ್ಕಂಥ ಶಕ್ತಿ ಇದೆ. ಅದನ್ನು ನೋಡಿ ಸುಮ್ ಸುಮ್ಕೆ ಎಲ್ಲರನ್ನೂ ಮಂತ್ರಿಗಳು ಮಾಡಲ್ಲ. ಇಲ್ಲಿ ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ ಸಚಿವ ಸ್ಥಾನವನ್ನು ಕೊಡ್ತಾರೆ.